ಕೊನೆಗೂ ರೋಹಿಣಿ ತನ್ನ ಇಚ್ಛೆಯಂತೆ ಆ ಹುಡುಗರ ಜೊತೆ ಹೊರಟು ನಿಂತಳು. ಅವಳಿಗೆ ತಂದೆ ಕಳೆದುಕೊಂಡ ನೋವನ್ನು ಮರೆಯಲು ಇರುವುದು ಅದೊಂದೇ ದಾರಿ ಎಂದೆನಿಸಿತು. ತಾನು ಬೆಳೆದ ಮನೆ ಅನ್ನುವ ಯಾವ ವ್ಯಾಮೋಹವೂ ಇರದೆ, ಈ ಸಮಾಜ ಏನಾದರೂ ನನ್ನ ಬಗ್ಗೆ ತಪ್ಪು ತಿಳಿವರೇನು ಎನ್ನುವ ಅಂಜಿಕೆಯೂ ಇರದೆ ಹೊರಟೇ ಬಿಟ್ಟಳು. ಮನೋಜ್ ಮತ್ತು ಪ್ರವೀಣ್ ಸಹ ಅನಾಥರಾಗಿದ್ದರಿಂದ, ಈಕೆಯೂ ಅನಾಥಳಾಗಿದ್ದರಿಂದ ಅವರು ಹೆಚ್ಚೇನೂ ಹೇಳದೆ ತಮ್ಮ ಜೊತೆಯಲ್ಲಿ ಕರೆದುಕೊಂಡು ಹೊರಟರು. ಮನೆಗೆ ತಲುಪುವಷ್ಟರಲ್ಲಿ ರಾತ್ರಿಯಾಗಿತ್ತು. ಎಲ್ಲರೂ ಸುಸ್ತಾಗಿದ್ದ ಕಾರಣ ಬರುವ ದಾರಿಯಲ್ಲೇ ಒಂದು ಹೋಟೆಲಿಂದ ಊಟವನ್ನು ಜೊತೆಗೆ ತಂದಿದ್ದರು. ಬಂದು ಸ್ನಾನ ಮುಗಿಸಿ ಅವಳಿಗೂ ಸ್ನಾನ ಮಾಡಲು ಹೇಳಿದರು. ಆದರೆ ಬರುವಾಗ ರೋಹಿಣಿಯ ಬಟ್ಟೆ ತರುವುದನ್ನು ಮರೆತಿದ್ದರು. ಸರಿ, ನೀನು ಸ್ನಾನ ಮಾಡಿಕೊಂಡು ಇದೊಂದು ದಿನ ನಮ್ಮ ಬಟ್ಟೆಯನ್ನೇ ಹಾಕ್ಕೊಂಡು ಅಡ್ಜಸ್ಟ್ ಮಾಡ್ಕೋ, ನಾಳೆ ನಾನು ನಿನಗೆ ಹೊಸ ಬಟ್ಟೆಗಳನ್ನು ಕೊಡಿಸ್ತೀನಿ ಅಂತಾನೆ ಮನೋಜ್. ಅವಳಿಗೂ ಬೇರೆ ದಾರಿ ಇಲ್ಲದೆ ಹೇಗೋ ಇದೊಂದು ರಾತ್ರಿಯಲ್ಲವೇ ಅಂತ ಒಪ್ಪಿಕೊಂಡು ಸ್ನಾನ ಮುಗಿಸಿ ಊಟ ಬೇಡ ಅಂತ ಹಾಗೆ ಮಲಗಿಬಿಡ್ತಾಳೆ. ಇತ್ತ ಮನೋಜ್ ಮತ್ತು ಪ್ರವೀಣ್ಗೆ ಬೇಜಾರಾಗಿ ಅವರೂ ಸಹ ಊಟ ಮಾಡದೆ ಹಾಗೆ ಮಲ್ಕೋತಾರೆ. ಬೆಳಿಗ್ಗೆ ಪ್ರವೀಣ್ ಬೇಗ ಎದ್ದು ತಿಂಡಿ ರೆಡಿ ಮಾಡ್ತಾನೆ. ಪಾಪ ರೋಹಿಣಿ ರಾತ್ರಿ ಏನೂ ತಿಂದಿಲ್ಲ ಅನ್ನೋ ಕಾರಣಕ್ಕೆ ಬೇಗನೆ ಎದ್ದು ಚಿತ್ರಾನ್ನನ ಮಾಡಿರ್ತಾನೆ. ಮನೋಜ್ ಕೂಡ ಬೇಗನೆ ಹೋಗಿ ರೋಹಿಣಿಗೋಸ್ಕರ ಒಂದಷ್ಟು ಬಟ್ಟೆನ ತಗೊಂಡು ಬರ್ತಾನೆ. ಇಬ್ಬರೂ ಸೇರಿ ರೋಹಿಣಿನ ಎಬ್ಬಿಸೋಕೆ ರೂಮ್ಗೆ ಹೋಗ್ತಾರೆ. ರೋಹಿಣಿ ಒಂದು ಮೂಲೆಯಲ್ಲಿ ಕೂತ್ಕೊಂಡು ಅಳ್ತಾ ಇರ್ತಾಳೆ. ಮನೋಜ್ ಮತ್ತು ಪ್ರವೀಣ್ ನೋಡಿದ ತಕ್ಷಣ ಕಣ್ಣೀರು ಒರೆಸ್ಕೊಳ್ತಾಳೆ. ಅವಳು ರಾತ್ರಿ ಎಲ್ಲ ನಿದ್ದೆ ಮಾಡದೆ ಹಾಗೆ ಅಳುತ್ತಾ ಕುಳಿತಿರುತ್ತಾಳೆ. ಯಾಕೆ ಏನು ಅಂತ ಕೇಳೋದೇ ಬೇಡ. ಯಾಕೆ ಅಂದರೆ ಅವರ ತಂದೆ ತೀರಿಕೊಂಡಿದ್ದರು, ಜೊತೆಗೆ ಅವಳು ಅಲ್ಲಿ ಅವಳಿಗೋಸ್ಕರ ಯಾರೂ ಇಲ್ಲ ಅನ್ನೋ ಕಾರಣದಿಂದ ತನ್ನ ಊರು ಬಿಟ್ಟು ಬಂದಿರುತ್ತಾಳೆ. ಸರಿ, ಅವಳ ಕಷ್ಟ ಏನು ಅಂತ ಮನಸ್ಸಲ್ಲೇ ಅರಿತ ಇವರಿಬ್ಬರು ರೋಹಿಣಿನ ಸಮಾಧಾನ ಮಾಡಿ ಮುಖ ತೊಳೆದುಕೊಂಡು ಬಾ ಅಂತ ಬಟ್ಟೆ ಕೊಟ್ಟು ಬರ್ತಾರೆ. ಅವಳು ಸ್ವಲ್ಪ ಸಮಯಕ್ಕೆ ರೂಮಿಂದ ಹೊರಬಂದು, ನನ್ನಿಂದ ನಿಮಗೆ ಕಷ್ಟ ಆಗ್ತಿದ್ರೆ ನನ್ನನ್ನು ಕ್ಷಮಿಸಿ ಅಂತಾಳೆ. ಮನೋಜ್ ಮತ್ತು ಪ್ರವೀಣ್, ನಮಗೋಸ್ಕರ ಯಾರೂ ಇಲ್ಲ, ಇಷ್ಟು ದಿನ ನನಗೆ ಇವನು ಇವನಿಗೆ ನಾನು ಅಂದ್ಕೊಂಡು ಇದ್ವಿ, ಇವಾಗ ನೀನು ನಮ್ಮ ಜೊತೆ ಇರೋದು ಯಾವ ಕಷ್ಟನೂ ಇಲ್ಲ, ನಿನ್ನ ಬದುಕಲ್ಲಿ ನಡೆದಿರೋದನ್ನು ನಾನು ನಾವು ಸರಿ ಮಾಡೋಕ್ಕಾಗಲ್ಲ, ಆದರೆ ಇನ್ನು ಮುಂದೆ ನಿನ್ನ ಲೈಫ್ ಖುಷಿಯಾಗಿ ಇರೋ ಥರ ನೋಡಿಕೊಳ್ಳೋ ಜವಾಬ್ದಾರಿ ನಮ್ಮದು ಅಂತ ಅವಳಿಗೆ ಮಾತು ಕೊಡ್ತಾರೆ. ಅದರಂತೆ ಅವಳು ಸಹ ಇನ್ನು ಮುಂದೆ ನಾನು ಖುಷಿಯಾಗಿ ಇರುತ್ತೀನಿ ಅಂತ ಮಾತು ಕೊಡ್ತಾಳೆ. ಅಷ್ಟರಲ್ಲೇ ಪ್ರವೀಣ್, ಸಾಕು ಸಾಕು, ಇವಾಗ ತಿಂಡಿ ತಿನ್ನೋಣ, ನನಗಂತೂ ತುಂಬ ಹಸಿವು ಅಂತಾನೆ. ಮೂವರು ಸೇರಿ ತಿಂಡಿನ ತಿಂತಾರೆ. ಚಿತ್ರಾನ್ನ ಚೆನ್ನಾಗಿದೆಯಂತ ರೋಹಿಣಿ ಹೇಳಿದ್ದಕ್ಕೆ ಮನೋಜ್ ಜೋರಾಗಿ ನಗ್ತಾನೆ. ನನಗಂತೂ ಈ ಟೇಸ್ಟ್ ತಿಂದು ಬೇಜಾರಾಗಿದೆ, ಮಧ್ಯಾಹ್ನಕ್ಕೆ ನೀನು ನಿನ್ನ ಕೈಯಾರೆ ಅಡುಗೆ ಮಾಡು ಅಂತ ಕೇಳ್ತಾನೆ. ರೋಹಿಣಿ ಸರಿ ಅಂತಾಳೆ. ಇತ್ತ ಪ್ರವೀಣ್ ಚಿತ್ರಾನ್ನ ಮಾಡಿದ್ದನ್ನು ಮನೋಜ್ಗೆ ಇಷ್ಟ ಆಗಲಿಲ್ಲ ಅಲ್ವಾ ಅಂತ ಬೇಜಾರು ಮಾಡ್ಕೊಳ್ತಾನೆ. ರೋಹಿಣಿ ಹಾಗೇನಿಲ್ಲ, ಚಿತ್ರಾನ್ನ ನಿಜಕ್ಕೂ ಚೆನ್ನಾಗಿದೆ ಅಂತಾಳೆ. ಇವರ ಬದುಕಲ್ಲಿ ಈ ದಿನಗಳು ತಾವು ಅನಾಥರು ಅನ್ನೋದನ್ನು ಮರೆಸುವಷ್ಟು ಚೆನ್ನಾಗಿ ಇರುತ್ತೆ. ಮೂವರು ಬಹಳ ಖುಷಿಯಿಂದ ಇರ್ತಾರೆ. ರೋಹಿಣಿಗೆ ಹೊಸ ಬದುಕು ಕಟ್ಟಿಕೊಳ್ಳಲು ಇವರಿಬ್ಬರು ಬಹಳ ಶ್ರಮ ಪಡ್ತಾರೆ. ಹೀಗೆ ಸ್ವಲ್ಪ ದಿನ ಕಳೆಯುತ್ತೆ. ರೋಹಿಣಿಯ ತಂದೆಯ ತಿಥಿ ಕಾರ್ಯ ಮಾಡುವ ಸಮಯ ಬರುತ್ತದೆ. ಮನೋಜ್ ಮತ್ತು ಪ್ರವೀಣ್ಗೆ ತಿಳಿದಿರುತ್ತದೆ ರೋಹಿಣಿ ಜೊತೆ ಅವಳ ಊರಿಗೆ ಹೋಗೋದು ತಪ್ಪಾಗುತ್ತೆ ಅಂತ. ಆದರೆ ತಿಥಿ ಕಾರ್ಯ ಸಹ ಮಾಡಲೇಬೇಕು ಎನ್ನುವುದು ಸಹ ತಿಳಿದಿರುತ್ತದೆ. ರೋಹಿಣಿಗೆ ಹೇಳ್ತಾರೆ, ಊರಿಗೆ ಹೋಗಿ ಕಾರ್ಯ ಮುಗಿಸಿ ಬಾ ಅಂತ. ಅವಳು ಈ ಬಾರಿಯೂ ಇವರ ಮಾತು ಕೇಳಲು ರೆಡಿ ಇಲ್ಲ. ನನ್ನ ಜೊತೆ ನೀವು ಬನ್ನಿ, ನಾನು ಒಬ್ಬಳೇ ಏನು ಮಾಡಲಿ ಅಲ್ಲಿ ಅಂತಾಳೆ. ಸರಿ ಅಂತ ಎಲ್ಲರೂ ಹೊರಟು ನಿಲ್ಲುತ್ತಾರೆ. ಊರು ಸಮೀಪಿಸುತ್ತದೆ. ಮನೋಜ್ಗೆ ಏನೋ ಕಳವಳ, ಏನೋ ಕೆಟ್ಟ ವಿಚಾರ ನಡೆಯುವ ಸೂಚನೆ. ಅಲ್ಲಿಯೂ ಸಹ ಬೇಡ, ನೀನು ಒಬ್ಬಳೇ ಹೋಗಿ ಬಾ, ನಾನು ಇಲ್ಲೇ ಇರುತ್ತೇನೆ ಎನ್ನುತ್ತಾನೆ. ಅವಳು ಹಠ ಮಾಡಿ ಪುನಃ ಕರೆದುಕೊಂಡು ಹೋಗುತ್ತಾಳೆ. ಅವರು ಹೋಗುತ್ತಿದ್ದಂತೆ ಅಲ್ಲಿ ಎಲ್ಲ ಜನರು ಇವರನ್ನು ಮುತ್ತಿಗೆ ಹಾಕುತ್ತಾರೆ. ಈ ಮೂವರು ಗಾಬರಿಗೊಳ್ಳುತ್ತಾರೆ. ಯಾಕೆ ಹೀಗೆ ಅಡ್ಡ ಹಾಕುತ್ತಿದ್ದಾರೆ ಎಂದು ಅವರಿಗೆ ತಿಳಿಯುವುದೇ ಇಲ್ಲ. ಕೊನೆಗೂ ರೋಹಿಣಿ ಧೈರ್ಯ ಮಾಡಿ, ಯಾಕೆ ಬಿಡಿ ನಮ್ಮನ್ನು ಅನ್ನುತ್ತಾಳೆ. ಹಳ್ಳಿ ಜನರಂತೂ ಪೂರ್ತಿ ಕೋಪಗೊಂಡಿದ್ದರು. ಏನಮ್ಮ, ಏನು ಅಂದುಕೊಂಡಿದ್ದೀಯಾ, ನೀನು ನಮ್ಮ ಊರಿಗೆ ಕಾಲಿಡಬೇಡ, ಇಲ್ಲಿಂದ ಹೊರಟು ಹೋಗಿ ಎನ್ನುತ್ತಾರೆ. ರೋಹಿಣಿಗೆ ಆಗಲೂ ಸಹ ಕಾರಣ ತಿಳಿಯುವುದಿಲ್ಲ. ಇಲ್ಲಿ ನಾವು ಮಾನ ಮರ್ಯಾದೆಗೆ ಅಂಜುವವರು, ನಮ್ಮ ಮನೆಯಲ್ಲಿ ಹೆಣ್ಣು ಮಕ್ಕಳು ಇದ್ದಾರೆ, ಎಲ್ಲರೂ ನಿನ್ನ ಹಾಗೆ ಕಲಿತರೆ ನಾವು ಏನು ಮಾಡಬೇಕು, ಹೋಗು ಇಲ್ಲಿಂದ, ನಿನ್ನ ತಂದೆ ಎಷ್ಟು ಮರ್ಯಾದೆಯಿಂದ ಬದುಕಿದ್ದರು, ಆದರೆ ನೀನು ಅವರಿಗೆ ವಿರುದ್ಧವಾಗಿದ್ದೀಯ, ಮೊದಲು ಇಲ್ಲಿಂದ ಹೊರಟು ಹೋಗು ಎನ್ನುತ್ತಾರೆ. ಆ ಕ್ಷಣಕ್ಕೆ ಅವರಿಗೆ ಗಲಿಬಿಲಿ ಎನ್ನಿಸಿದ್ದರೂ ಸಹ ಕಾರಣವಂತೂ ತಿಳಿಯುತ್ತದೆ. ರೋಹಿಣಿ ಆ ಹುಡುಗರ ಜೊತೆ ಹೋಗಿದ್ದೇ ಇದಕ್ಕೆಲ್ಲ ಕಾರಣವಾಗಿರುತ್ತೆ.
ಹಳ್ಳಿಯಲ್ಲಿ ಅವರದ್ದೇ ಆದ ಒಂದಷ್ಟು ಕಟ್ಟುಪಾಡು ಇರುತ್ತವೆ. ಅದರಂತೆ ನಡೆದರೆ ಹಳ್ಳಿಯಲ್ಲಿ ಪ್ರೀತಿ, ಜಾಗ ಎಲ್ಲವೂ ಇರುತ್ತದೆ. ಅದೇ ಆ ಕಟ್ಟುಪಾಡಿಗೆ ವಿರುದ್ಧವಾಗಿ ನಡೆದರೆ ಅವರಿಗೆ ಅಲ್ಲಿಂದ ಬಹಿಷ್ಕಾರ ಹಾಕಲಾಗುತ್ತದೆ. ಸಿಟಿ ಜನಕ್ಕೆ ಇದು ವಿಚಿತ್ರ ಎನಿಸಿದರೂ ಹಳ್ಳಿಯ ವಾತಾವರಣ ಸಲುವಾಗಿ ಇದರ ಅಗತ್ಯ ಎಂದು ಅಲ್ಲಿನ ಜನರು ನಂಬಿರುತ್ತಾರೆ. ಅಲ್ಲಿ ನಿಷ್ಕಲ್ಮಶ ಪ್ರೀತಿ ಹಾಗೂ ಸಹಾಯ ಮಾಡುವ ಜನರಿಗೆ ಕೊರತೆ ಇರುವುದಿಲ್ಲ. ಅವರ ಜೊತೆ ಅವರಾಗಿ ಇರಬೇಕು ಹೊರತು ಅವರ ನಂಬಿಕೆಯ ವಿರುದ್ಧ ಹೋದವರಿಗೆ ಅಲ್ಲಿ ಉಳಿಗಾಲವಿರುವುದಿಲ್ಲ. ಅಂದ ಹಾಗೆ ರೋಹಿಣಿ ತನ್ನ ನೆಮ್ಮದಿ ಜೀವನಕ್ಕಾಗಿ ಅಷ್ಟೇ ಆ ಹುಡುಗರ ಜೊತೆ ಹೋಗಿದ್ದಳು. ಇದನ್ನು ಅರ್ಥ ಮಾಡಿಕೊಳ್ಳುವ ಪರಿಸ್ಥಿತಿಯಲ್ಲಿ ಹಳ್ಳಿಯ ಜನರು ಇರಲಿಲ್ಲ. ಆದರೆ ಮನೋಜ್, ಪ್ರವೀಣ್ ಹೆಚ್ಚೇನು ಮಾತನಾಡದೆ ಅವರನ್ನು ಕೇಳಿಕೊಂಡರು. ರೋಹಿಣಿಯ ತಂದೆ ತಿಮ್ಮಪ್ಪರ ಕಾರ್ಯ ಮುಗಿಸಲು ಅವಕಾಶ ಕೊಡಿ ಸಾಕು, ಅದನ್ನು ಮುಗಿಸಿ ನಾವು ಹೊರಟು ಹೋಗುತ್ತೇವೆ ಎಂದು. ಆದರೆ ಹಳ್ಳಿಯ ಜನ ಯಾವುದಕ್ಕೂ ಒಪ್ಪುವುದಿಲ್ಲ. ಊರಿನ ಪಟೇಲರು ಅಲ್ಲಿಗೆ ಬಂದು, ರೋಹಿಣಿ ಮದುವೆ ಆಗದೆ ತನ್ನ ಮನೆ ತೊರೆದು ನಿಮ್ಮ ಜೊತೆ ಬಂದಿದ್ದು ತಪ್ಪು, ಇಲ್ಲಿಂದ ಹೊರಟು ಹೋಗಿ, ಇಲ್ಲಿನ ಜನರ ಮನಸ್ಸನ್ನು ಕದಲಬೇಡಿ ಎನ್ನುತ್ತಾರೆ. ರೋಹಿಣಿ ಕಣ್ಣು ಕಣ್ಣೀರ ಜಲಪಾತವಾಗುತ್ತದೆ. ಮನೋಜ್ ಇದನ್ನೆಲ್ಲ ಕಂಡು ನಗುತ್ತಾ ಹೀಗೆನ್ನುತ್ತಾನೆ, ಆ ದಿನ ತನ್ನ ತಂದೆಯನ್ನು ಕಳೆದುಕೊಂಡು ಶೋಕಿಸುತ್ತಿದ್ದಾಗ ಯಾರೂ ಅವಳ ಪಾಲಿಗೆ ಇರಲಿಲ್ಲ ಎನ್ನುವುದಕ್ಕಾಗಿ ನಾವು ಅವಳನ್ನು ಕರೆದುಕೊಂಡು ಹೋದೆವು ಅಷ್ಟೆ. ನೀವೆಲ್ಲ ಆ ದಿನ ಅವಳ ನೋವು ಮರೆಸುವ ಪ್ರಯತ್ನ ಮಾಡಬೇಕಿತ್ತು ಎನ್ನುತ್ತಾನೆ. ಆ ಸಮಯದಲ್ಲಿ ರೋಹಿಣಿಯ ಮನಸ್ಸು ತಲ್ಲಣಗೊಳ್ಳುತ್ತದೆ. ಇವರು ನನ್ನನ್ನು ಇಲ್ಲಿಯೇ ಬಿಟ್ಟು ಹೋಗುವರೇನೋ ಎಂದು ಭಯಪಡುತ್ತಾಳೆ. ಮನೋಜ್, ಇರಲಿ ಬಿಡಿ, ನಾವು ಯಾರೋ ಗೊತ್ತು ಗುರಿ ಇಲ್ಲದವರು ಎಂದು ನೀವು ಅವಳನ್ನು ನಮ್ಮೊಡನೆ ಕಳಿಸಲು ಅಥವಾ ಅವರ ತಂದೆ ಕಾರ್ಯ ಮಾಡಲು ಬಿಡುತ್ತಿಲ್ಲ ಅಲ್ಲವೇ? ಸರಿ, ನಾನು ಇನ್ನು ಮುಂದೆ ಅವಳನ್ನು ಕಣ್ಣಲ್ಲಿ ಕಣ್ಣಿಟ್ಟು ಕಾಪಾಡಿಕೊಳ್ಳುವ ಗಂಡನಾಗಿ ಇರುತ್ತೇನೆ. ನಾನು ರೋಹಿಣಿಯನ್ನು ನಿಮ್ಮ ಸಮ್ಮುಖದಲ್ಲೇ ಮದುವೆ ಆಗುತ್ತೇನೆ ಎಂದು ಹೇಳಿ ಪಕ್ಕದಲ್ಲಿದ್ದ ಗುಡಿಯಿಂದ ದೇವರಿಗೆ ಇಟ್ಟಿದ್ದ ತಾಲಿಯನ್ನು ತಂದು ರೋಹಿಣಿಗೆ ರೋಹಿಣಿ ಕತ್ತಿಗೆ ಕಟ್ಟೇ ಬಿಡುತ್ತಾನೆ. ಇಲ್ಲಿ ಮನೋಜ್ ಒಂದು ದೃಢ ನಿರ್ಧಾರ ಮಾಡೇ ಬಿಡುತ್ತಾನೆ. ರೋಹಿಣಿಗಂತೂ ಇದು ಕನಸೋ ನನಸೋ ತಿಳಿಯದಂತೆ ಆಗುತ್ತದೆ. ಅಷ್ಟು ಧೈರ್ಯ ಮಾಡಿ ತನ್ನ ಕೊರಳಿಗೆ ತಾಲಿ ಕಟ್ಟಿದ ಮನೋಜ್ನನ್ನು ನೋಡಿ ರೋಹಿಣಿಗೆ ಆ ಕ್ಷಣದಿಂದಲೇ ಅಪಾರವಾದ ಒಲವು ಶುರುವಾಗುತ್ತದೆ. ಇತ್ತ ಪ್ರವೀಣ್ ಖುಷಿಯಿಂದ ಶಿಳ್ಳೆ ಹಾಕುತ್ತಾನೆ. ನಂತರ ಜನರೆಲ್ಲರೂ ಅವರನ್ನು ಆಶೀರ್ವದಿಸಿ ಅಲ್ಲಿಂದ ಹೊರಟು ಹೋಗುತ್ತಾರೆ. ಮನೋಜ್ ತಾನೇ ಮುಂದೆ ನಿಂತು ಎಲ್ಲ ಕಾರ್ಯವನ್ನು ಮುಗಿಸಿ ರೋಹಿಣಿಯನ್ನು ವಾಪಸ್ಸು ಬೆಂಗಳೂರಿಗೆ ಕರೆದುಕೊಂಡು ಹೋಗುತ್ತಾನೆ. ಎಲ್ಲರ ಬದುಕಲ್ಲೂ ಏರುಪೇರು ಇರುವುದು ಸಹಜ. ಆದರೆ ರೋಹಿಣಿಯ ಬದುಕಲ್ಲಿ ಆದಂತೆ ಕೆಲವು ಸಂದರ್ಭಗಳು ಎದುರಾಗಿ ಬದುಕು ಹಸನಾದರೆ ಎಷ್ಟು ಚೆಂದ ಅಲ್ಲವೇ?